ಇವತ್ತು ನನ್ನ ಜೀವನದಲ್ಲಿ ಭಾಳ ಪುಣ್ಯದ ದಿವಸ ಅನಿಸ್ತದೆ. ಯಾಕೆ ಅಂತ ಹೇಳಿದರೆ, ಬಂಗಾರಪ್ಪಾಜಿಯವರು ಕುವೆಂಪು ಯೂನಿವರ್ಸಿಟಿನ ಶುರು ಮಾಡಿದರು. ಅಲ್ಲಿ ಕಾಗೋಡು ತಿಮ್ಮಪ್ಪಾಜಿಯವರಿಗೆ ಆ ಒಂದು ಸ್ಥಾನದಲ್ಲಿ ಡಬಲ್ ಡಾಕ್ಟ್ರೇಟ್ ಸಿಗ್ತಕ್ಕಂಥದ್ದು, ಇಲ್ಲಿ ಮತ್ತು ಇರುವಕ್ಕಿಯಲ್ಲಿ ಅಗ್ರಿಕಲ್ಚರು. ಒಂದೇ ದಿವಸ ಗವರ್ನರ್ ಅವ್ರು ಬಂದು ಅವರಿಗೋಸ್ಕರ ಎರಡು ಕೊಡ್ತಕ್ಕಂಥದ್ದು, ಇದು ನಮ್ಮ ಪುಣ್ಯ ಭಾಗ್ಯ. ನಾವೇನು ಮಾಡಬೇಕಂದ್ರೆ, ಇದನ್ನು ಅವ್ರು ಏನಂದ್ರು, ಈಗ ತಾನೇ ಅವ್ರು ಏನಂದರು, ಏನೋ ಕೊಟ್ಟಿದ್ದಾರೆ ನನಗೆ, ಅವ್ರಿಗೆ ಆ ಇದಿಲ್ಲ. ಆದರೆ ನನಗನ್ಸುತ್ತೆ ಅದು ನಮ್ಮಂಥವ್ರು ಮುಂದಿನ ಪೀಳಿಗೆಗೆ ಇದು ಮಾರ್ಗದರ್ಶನ ಆಗಬೇಕು. ಅವ್ರು ಬಂದಿರತಕ್ಕಂಥ ಹಾದಿಗಳನ್ನು ನಾವು ನೆನಪು ಮಾಡಿಕೊಂಡು ಅದನ್ನು ಭಾಳ ಸತ್ಯನೀತಿಯಲ್ಲಿ ನಾವು ನಡ್ಕೊಂಡು ಹೋಗ್ಬೇಕಾಗತ್ತೆ. ಯಾಕೆಂದರೆ ರಾಜಕಾರಣ ಇವತ್ತು ಬೇರೆ ಹಂತದಲ್ಲಿದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಇಂಥವ್ರನ್ನೆಲ್ಲ ನೋಡಿಕೊಂಡು ಆ ಹೋರಾಟದ ನೆಲ ಅದನ್ನೆಲ್ಲ ನಾನು ಅಷ್ಟೇ ಫಸ್ಟು ನಾನು ಹೋರಾಟದ ಹೆಜ್ಜೆ ಹಾಕಿದ್ದೆ ಕಾಗೋಡು ತಿಮ್ಮಪ್ಪಾಜಿಯವ್ರ ಜೊತೆಗೆ. ನಮ್ಮ ತಂದೆ ಬಂಗಾರಪ್ಪಾಜಿಯವ್ರು ಹೋಗು, ನನಗೆ ಹೋಗೋಕ್ಕಾಗ್ತಾಯಿಲ್ಲ, ನೀನು ಹೋಗು ಅಂದಿದ್ರು. ಅದು ಇವತ್ತು ನೆನಪು ಬರ್ತದೆ. ಅವ್ರು ನೋಡಿ ಎಷ್ಟು ಸಿಂಪಲಾಗಿ ಹೇಳಿಬಿಟ್ರು. ನನಗನ್ಸುತ್ತೆ ಅವರು ಹೋರಾಟದ ಅವರ ಜೀವನದಲ್ಲಿ ಯಾರ್ಯಾರು ಅವ್ರ ಜೊತೆಗೆ ಹೆಜ್ಜೆ ಹಾಕಿದಾರಲ್ಲ ಅವರಿಗೂ ಕೂಡ ಇದು ಅರ್ಪಣೆ ಆಗ್ತದೆ, ನಮ್ಮಂಥವರಿಗೆ ಮಾರ್ಗದರ್ಶನ ಆಗ್ತದೆ. ಇದನ್ನು ತಗೊಂಡು ಹೋಗಬೇಕು ನಮ್ಮ ದೇಶದಲ್ಲಿ, ನಮ್ಮ ರಾಜಕಾರಣದಲ್ಲಿರ್ಬೋದು. ಯಾಕೆಂದರೆ ಸಾಮಾಜಿಕ ಒಂದು ಕಳಕಳಿಯನ್ನು ಇಟ್ಕೊಂಡು ಅವ್ರೇನು ಮಾಡ್ಕೊಂಡು ಬಂದಿದ್ದಾರೆ ಜನರಿಗೋಸ್ಕರ, ಅವ್ರ ಜೀವನವನ್ನು ಮುಡುಪಾಗಿಟ್ಟಿದ್ದಾರೆ. ನಾವು ಇವತ್ತು ಮಂತ್ರಿಗಳಾಗಿ ಸಾರ್ವಜನಿಕರ ಕ್ಷೇತ್ರದಲ್ಲಿ ಇದ್ದೀವಿ ಅಂದರೆ ನಾವು ಅದನ್ನು ಹುಷಾರಾಗಿ ಸೂಕ್ಷ್ಮವಾಗಿ ಒಳ್ಳೆ ಗುಣಗಳನ್ನು ತಗೊಂಡು ಮುಂದೆ ಹೋಗ್ತಕ್ಕಂಥದ್ದು ಅವಶ್ಯಕತೆ ಇದೆ ಅಂತ ಹೇಳ್ತೆ. ತೃಪ್ತಿ ಆಗಿದೆ, ಖುಷಿಯಾಗಿದೆ, ಸಂತೋಷ ಆಗಿದೆ. ಅವ್ರಿಗಿನ್ನೂ ಹೆಚ್ಚು ದೇವರು ಅವ್ರನ್ನ ಗಟ್ಟಿಯಾಗಿರಲಿ, ಅವ್ರ ಮಾರ್ಗದರ್ಶನ ಕೊಡೋದಕ್ಕೆ ಯಾವತ್ತೂ ಕೂಡ ನಮ್ಮ ಜೊತೆಗೆ ಇರಲಿ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಈಗ ಎರಡು ಯೂನಿವರ್ಸಿಟಿಗಳ ಬೆಳವಣಿಗೆಗೆ ಮತ್ತು ಹುಟ್ಟಿಗೆ ತುಂಬ ಪ್ರಮುಖ ಕಾರಣ. ಸ್ವಲ್ಪ ವಿಳಂಬ ಆಯ್ತು ಅನ್ಸುತ್ತಾ?
ಇಲ್ಲ, ವಿಳಂಬ ಅಲ್ಲ. ಏನಾಗ್ತದೆ, ನಾನು ಇವತ್ತು ಬೆಳಗ್ಗೆ <coughs> ಗವರ್ನರ್ ಅವ್ರ ಜೊತೆ ಭೇಟಿ ಮಾಡಿ ಅವ್ರ ಜೊತೆನೂ ಕೂಡ ಮಾತಾಡಿದೆ. ಪ್ಲಸ್ ಎಲ್ಲ ನಮ್ಮ ಸಿಂಡಿಕೇಟ್ ಮೆಂಬರ್ಸ್ ಜೊತೆಗೆ ಒಂದು ಚಿಕ್ಕ ಮೀಟಿಂಗ್ನು ಕೂಡ ಕ್ವಿಕ್ಕಾಗಿ ಮಾಡಿದ್ವಿ. ಅದನ್ನೇ ಅವ್ರು ಲಾಸ್ಟಿಗೆ ಹೇಳಿದ್ದು. ಮುಂಚೆ ಭಾಳ ವರ್ಸ್ಟ್ ಸಿಚುವೇಶನ್ ಇತ್ತು, ನಿಮಗೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಭಾಳ ವರ್ಸ್ಟ್ ಸಿಚುವೇಶನ್ ಇತ್ತು, ಈಗ ಸ್ವಲ್ಪ ಲೈಟಾಗಿ ಉತ್ತಮ ಆಗ್ತಾಯಿದೆ. ಅದನ್ನು ನೀವು ಗಮನ ತಗೋಬೇಕಾಗತ್ತೆ. ಯಾಕೆಂದರೆ ಒಂದೇ ಸತಿ, ಯಾಕೆಂದರೆ ಏನಾಗಿದೆ, ಭಾಳ ವರ್ಸ್ಟ್ ಸಿಚುವೇಶನು.
ಮೌಲ್ಯ
ನಾವು ಅಂದರೆ ನಮ್ಮ ಸರ್ಕಾರ ಬಂದಾಗ, ನಾನು ಹಂಗಂದ ತಕ್ಷಣ ಬೇರೆ ಸರ್ಕಾರಕ್ಕೆ ಅಂತ ನಾನು ಹೇಳೋದಕ್ಕೆ ಹೋಗೋದಿಲ್ಲ.
ಮೌಲ್ಯ ಕಳ್ಕೊಂಡು.
Because ಆ ಮೌಲ್ಯವನ್ನು ಕಂಪ್ಲೀಟಾಗಿ ಕಳ್ಕೊಂಡಿದ್ದರು. ಆ ಮೌಲ್ಯವನ್ನು ಮತ್ತೆ ತರ್ತಕ್ಕಂಥದ್ದು ಒಬ್ಬ ಶಿಕ್ಷಣ ಸಚಿವನಾಗಿ, ಯಾಕೆಂದ್ರೆ ಎಲ್ಲ ಮುಗಿಸ್ಕೊಂಡು ಇಲ್ಲಿಗೆ ಬರ್ತಾರೆ. ಬಂಗಾರಪ್ಪಾಜಿಯವ್ರು ಶುರು ಮಾಡಿದ್ದು, ರಾಷ್ಟ್ರಕವಿ ಕುವೆಂಪು ಅವರು ಶುರು ಅವ್ರ ಹೆಸರಲ್ಲಿ ಮಾಡಿರ್ತಕ್ಕಂಥ ಇಂಥ ಒಂದು ದೊಡ್ಡ ಒಂದು ಯೂನಿವರ್ಸಿಟಿನ ಏನು ಓಡಾಡೋಕ್ಕೆ ಖುಷಿ ಆಗ್ತದೆ ಇಂಥದ್ದನ್ನ, ಇದೆಲ್ಲ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಸೂಕ್ಷ್ಮವಾಗಿ ಮೊನ್ನೆ ಕ್ಯಾಬಿನೆಟಲ್ಲಿ ಯಾವ ಯಾವ ಯೂನಿವರ್ಸಿಟಿಯಲ್ಲಿ, ಯಾಕೆಂದರೆ ಬಂಗಾರಪ್ಪಾಜಿಯವರು ಶುರು ಮಾಡಿದ ಮೇಲೆ ಯಾವತ್ತು ಎಷ್ಟು ಪೋಸ್ಟ್ ಆಗಿದ್ವು, ಅದಾದಮೇಲೆ ಒಂದು ಪೋಸ್ಟು ಆಗಿಲ್ಲ, ಇಲ್ಲಿ ಸ್ಯಾಂಕ್ಷನ್ನೇ ಆಗಿಲ್ಲ. ಕೆಲವು ಕೋರ್ಸಸ್ನು ವಿಡ್ರಾ ಆಗಿಬಿಟ್ಟಿದೆ ಓಪನ್ ಯೂನಿವರ್ಸಿಟಿಗೆಲ್ಲ. ಈಗ ಎನಿವೆ ನಾವು ಈಗ ಆಗಿರೋದಂತೂ ಆಗಾಯಿತು, ಹಿಂದೆ ಎಲ್ಲ ಮಾಡಾಯಿತು, ಮುಂದೆ ತಗೊಂಡು ಹೋಗ್ತಕ್ಕಂಥ ಇಂತಹ ದೊಡ್ಡ ಒಂದು ಸಂಸ್ಥೆಯನ್ನು ಉಳಿಸ್ತಕ್ಕಂಥ ಜವಾಬ್ದಾರಿಯನ್ನು ನಾವು ನಮ್ಮ ಸರ್ಕಾರದಿಂದ ಮೊನ್ನೆ ಸೂಕ್ಷ್ಮವಾಗಿ ಮುಖ್ಯಮಂತ್ರಿಗಳ ಎದುರುಗಡೆ ಕ್ಯಾಬಿನೆಟಲ್ಲಿ ಜನರಲಿ ಸ್ಟೇಟಲ್ಲಿ ಕೆಲವು ಸುಮಾರಷ್ಟು ತೊಂದರೆಗಳಾಗಿರ್ತಕ್ಕಂಥದ್ದನ್ನು ನಾವು ಚರ್ಚೆ ಮಾಡಿದ್ದೀವಿ. ಅದಾಗಬೇಕು, ಯಾಕೆಂದರೆ ಡಾಕ್ಟ್ರೇಟ್ ಕೊಟ್ಬಿಟ್ಟು ಮತ್ತು ಇದನ್ನು ಉಳಿಸ್ತಕ್ಕಂಥ ವ್ಯವಸ್ಥೆ ಕೊಡಲಿಂದ ಆ ಡಾಕ್ಟ್ರೇಟಿಗೆ ಏನು ಗೌರವ ಬರುತ್ತೆ ಅಂತ ಹೇಳಿ, ಇಲ್ಲಾಂದರೆ ಹಿಂದೆ ಇರತಕ್ಕಂಥ ಬಂಗಾರಪ್ಪಾಜಿಯವರು ಶುರು ಮಾಡಿರ್ತಕ್ಕಂಥ ಇಂಥ ಯೂನಿವರ್ಸಿಟಿನ ನಾವು ಉಳಿಸ್ಕೊಳ್ಳಿಲ್ಲ ಅಂತ ಹೇಳಿದರೆ ಕಷ್ಟ ಆಗುತ್ತೆ. ಆದರೆ ಮಧ್ಯೆ ನಡ್ಕೊಂಡು ಬಂದಿರತಕ್ಕಂಥ ಹೊಲಸನ್ನು ಸರಿ ಮಾಡ್ತಕ್ಕಂಥ ಜವಾಬ್ದಾರಿ ನಾವು ತಗೋಬೇಕಾದ್ರೆ ನಾವು ತಗೋತೀವಿ.